ಎಲ್ಲ ವಿಭಾಗ ಮಾಡಿಬಿಟ್ಟು ಬರ್ಬಿಟ್ಟು ವಿಭಾಗ ಮಾಡಿ
ವಿಭಾಗ ಮಾಡಿದ್ದು ಒಳ್ಳೆ ಕೆಲಸ.
ವಿಂಗಡಣೆ ಮಾಡಿದ್ದೀವಿ. ಯಾವುದೋ ಒಂದೂರಿಗೆ ಬೇಕಾದ ಕಾದಂಬರಿ ಬೇಕಾ ಒಂದು ಹುಡುಕೊಂಬೋದು, ವಿಜ್ಞಾನ ವಿಭಾಗ ಬೇಕಾ ಹುಡುಕೊಂಬೋದು, ಅವ್ರಿಗೆ ಯಾವ್ದು ಬೇಕೋ ಹುಡುಕೊಂತಾರೆ. ಮತ್ತೆ ಟೀಚರ್ಸ್ ಗೈಡ್ ಮಾಡೋದ್ರಿಂದ ಅಲ್ಲಿ ಹುಡುಗರಿಗೆ ಭಾಳ ಹೆಲ್ಪ್ ಆಗುತ್ತೆ ಸರ್.
ಹ್ಮ್ ಕೊಡೋದಕ್ಕೂ ಈಸಿ ಆಗುತ್ತೆ.
ಹೌದು ಸರ್.
ಮತ್ತೆ ತಂದು ಮಾಡೋದಕ್ಕೂ.
ಹೌದು ಹೌದು ಹೌದು. ಎಲ್ಲ ಸರ್, ವಾತಾವರಣ ಸರ್ ಹೆಚ್ಚಿಗೆ ಬುಕ್ ನಮ್ಗೆ ಒಂದೂವರೆ ಸಾವಿರ ಬುಕ್ ಕಳ್ಸ್ಯಾರ ಸರ್.
ಹ್ಮ್.
ಹಾಂ, ಅವನ್ನ ಸೇಫ್ಟಿ ಮಾಡಕ್ಕೆ ಇದನ್ನು ಮಾಡ್ಕೊಟ್ಟವ್ರು ನಮ್ಗೆ.
ಯಾರು ಇವೆಲ್ಲ ಕಳಿಸಿರೋದು?
ಇವ್ರು ಸರ್.
ಇವ್ರು ಯಾರು ಸರ್?
ಇದರಲ್ಲಿ ಹಾಗೆ ಸರ್, ಎಲ್ಲದರಲ್ಲೂ ಅಷ್ಟೇ ಇದರಲ್ಲಿ.
ಬೆಂಗಳೂರಿಂದ ಬಂದಿದಾರಲ್ಲ, ಬುಕ್ಸ್ ಬಂದಿದಾರಲ್ಲ.
ಬುಕ್ಸ್ಗಳೆಲ್ಲ ಇದ್ವಲ್ಲ ಸರ್, ಅದಕ್ಕೊಂದು ಸಿಸ್ಟಮೆಟಿಕ್ ಇಡೋಣ ಅಂತೇಳಿ ನಾವು ನಿರ್ಮಾಣ ಮಾಡಿದ್ವಿ.
ಫಸ್ಟ್ ಅದೇ ಆ ಥರದಲ್ಲಿ ಇಡ್ತಾ ಇದ್ದೀವಿ.
ನಾಲ್ಕು ಜನ ಸೇರಿ ನಾಲ್ಕು ಜನ ನಾಲ್ಕು ಜನ
ಅಲ್ಲ, ಇದರಲ್ಲಿ ಆತ್ಮಕಥೆ ಅಂತಿದೆಯಲ್ಲ,
ಹಾಕಿ
ಇಂಡೆಕ್ಸ್ ಮಾಡಿದ್ರೆ
ಫಸ್ಟ್ ರ್ಯಾಕಲ್ಲಿ ಏನಿದೆ, ಸೆಕೆಂಡ್ ರ್ಯಾಕಲ್ಲಿ ಏನಿದೆ, ಈಸಿಯಾಗಿ ತೆಗಿತಾರೆ.
ಅಭಿನಂದಿಸಬೇಕು.
ಧನ್ಯವಾದಗಳು ಸರ್. ಧನ್ಯವಾದಗಳು ಸರ್. ಜೋರು ಚಪ್ಪಾಳೆ ಮೂಲಕ. ಎನ್ ಲಕ್ಷ್ಮಣ್ ಸರ್ ಅವರ ಓದು ಮತ್ತು ಆಟ ಎರಡರಲ್ಲೂ ಮುಂದಿರಬೇಕಂತ ಲಿಂಗರಾಜರವರು ನಮ್ಮ ಶಾಲೆಗೆ ಐವತ್ತು ಸಾವಿರ ರೂಪಾಯಿ ಬೆಲೆ ಬಾಳತಕ್ಕಂತ ಕ್ರೀಡಾ ಸಾಮಗ್ರಿಗಳನ್ನು ನೀಡುತ್ತಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಆಗಿಲ್ಲ. ಯಾಕೆಂದ್ರೆ ನಮ್ಮ ಸುಪ್ತ ಮನಸ್ಸಿದೆಯಲ್ಲ, ಸುಪ್ತ ಮನಸ್ಸು ನೀವು ಇಷ್ಟಪಡೋದನ್ನ ಕೇಳ್ತಾ ಇರ್ತದೆ. ಇವನು ಏನ್ ಇಷ್ಟಪಡ್ತಾನೆ ಅದನ್ನ ನಾನು ಇವನಿಗೆ ಕೊಡಬೇಕು ಅಂತ ಹೀರ್ಕೊಳ್ಳುತ್ತೆ ಅಲ್ವಾ? ಈಗ ಒಂದು ಒದ್ದೆ ಮಣ್ಣಿನ ಮೇಲೆ ನೀರ್ ಹಾಕಿದ್ರೆ ಏನಾಗುತ್ತೆ? ಹೀರ್ಕೊಳ್ಳುತ್ತೆ. ಕಲ್ಲಿನ ಮೇಲೆ ಮಣ್ಣನ್ನು ನೀರ್ ಹಾಕಿದ್ರೆ ಆ ಕಷ್ಟ ಅನ್ನುವುದು ಕಲ್ಲು, ಇಷ್ಟ ಅನ್ನುವುದು ಮಣ್ಣು. ಹಾಗೆ ನಿಮ್ಮ ಮನಸ್ಸು, ಸುಪ್ತ ಮನಸ್ಸು, ನೀವೇನನ್ನ ಕಲಿತೀರೋ ಹೀರ್ಕೊಳ್ಳುತ್ತೆ. ಒಮ್ಮೆ ಅದು ಹೀರ್ಕೊಂಡ್ರೆ ಸಾಕು, ಮರೆಯೋದಕ್ಕೆ ಕೊಡೋದಿಲ್ಲ. ನೀವು ಮರಿಬೇಕು ಅಂದ್ರೂ ಮರೆಯಕ್ಕೆ ಕೊಡೋದಿಲ್ಲ. ಆಮೇಲೆ ಅಷ್ಟೇ ಅಲ್ಲ, ನೀವು ಇಷ್ಟಪಟ್ಟು ಮಲಗಿ ಮಲಗ್ತೀರಲ್ವಾ, ಇಷ್ಟು ಬೇಗ ಹೇಳ್ಬೇಕು ಅಂತ ನೀವು ಹೇಳ್ಬೇಕಾಗಿಲ್ಲ. ನಿಮ್ಮ ಸುಪ್ತ ಮನಸ್ಸು ನಿಮ್ಮನ್ನೇ ಹೇಳ್ಸುತ್ತೆ, ನಿಮ್ಮನ್ನು ಮಲಗೋಕ್ ಕೊಡೋದಿಲ್ಲ. ಯಾಕಂದ್ರೆ ನೀವು ಇಷ್ಟಪಟ್ಟಿರ್ತೀರಲ್ಲ, ಇವ್ರು ಇಷ್ಟಪಟ್ಟಿದ್ದಾರೆ, ಇವ್ರಿಗೆ ಏನ್ ಕೇಳ್ತಾರೆ ಅದನ್ನ ಕೊಡ್ಬೇಕು ಅಂತ ನಿಮ್ಮ ಮನಸ್ಸು ಗೊತ್ತು. ದೇವರು ಎಲ್ಲೂ ಇಲ್ಲ, ನಿಮ್ಮ ಮನಸ್ಸೇ ನಿಮ್ಮ ದೇವರು. ಯಾವ ಕ್ಷಣಕ್ಕೆ ನೀವು ಇಷ್ಟಪಡ್ತೀರೋ ನಿಮ್ಮ ಮನಸ್ಸು ನಿಮ್ಮ ದೇವರಾಗುತ್ತೆ. ಆ ನಿಮ್ಮ ಮನಸ್ಸೇ ನಿಮ್ಮ ದೇವರಾದಾಗ ನಿಮಗೆ ಇನ್ನೊಬ್ಬರ ಭಯ ಇಲ್ಲ, ಹಂಗಿಲ್ಲ. ಯಾವ ಕ್ಷಣಕ್ಕೆ ನೀವು ಇಷ್ಟಪಡ್ತೀರೋ ನೀವು ನೀವು ಅರ್ಥ ಆಗುತ್ತಲ್ವಾ? ಇವರು ಮೂರು ಜನ ಅಲ್ಲ ಈ ವೇದಿಕೆಯಲ್ಲಿ, ನೀವೆಲ್ಲರೂ ಈ ವೇದಿಕೆಗೆ ಬರ್ತೀರಿ.
ಇವತ್ತು ನಾನು ಹೇಳಿದ್ದೆ ನೋಡಿ, ನನ್ನ ಫಾರ್ಮುಲವನ್ನು ಗಮನಿಸಿ ಅನುಸರಿಸಿ ನಿಮ್ಮ ಇಡೀ ಜೀವನದಲ್ಲಿ ನೀವು ನನ್ನ ನೆನೆಸ್ಕೊಳ್ತೀರಿ. ಇಷ್ಟೇ. ನಿಮ್ಮ ತಂದೆ ತಾಯಿಯವ್ರನ್ನ ನೀವು ಇಷ್ಟಪಡಿ. ನೀವೇನ್ ಕೇಳಬೇಕಾಗಿಲ್ಲ ಅವ್ರಿಗೆ, ನಮ್ಮನ್ನು ಇದು ಕೊಡಿ ಅದು ಕೊಡಿ ಅಂತ. ನೀವು ಅವ್ರನ್ನ ಇಷ್ಟಪಟ್ರೆ ಅವ್ರು ನೀವು ಕೇಳಿದಕ್ಕಿಂತ ಜಾಸ್ತಿ ನೀವು ಕೊಡ್ತಾರೆ. ಹೇಗೆ ನೀವು ಇಷ್ಟಪಟ್ರೆ ಗುರುಗಳು ನಿಮಗೆ ಕಳಿಸ್ತಾರಲ್ವಾ, ಹಾಗೆ. ಮತ್ತೆ ನಿಮ್ಮ ಮನೆಗಳನ್ನ ನೀವು ಇಷ್ಟಪಡಬೇಕು. ಅದು ಎಂಥದ್ದೇ ಮನೆ ಆಗಿರ್ಲಿ, ಒಂದು ತಾರಸಿ ಮನೆ ಆಗಿರ್ಲಿ, ಹೆಂಚಿನ ಮನೆ ಆಗಿರ್ಲಿ, ಮುರುಕಲು ಮನೆ, ಆ ಮನೆಯನ್ನು ಇಷ್ಟಪಡಿ. ಅದೇ ನಿಮಗೆ ದೊಡ್ಡ ಮನೆ ಆಗುತ್ತೆ, ದೊಡ್ಡ ಬದುಕನ್ನು ಕೊಡುತ್ತೆ. ಹೆಚ್ಚು ಹೆಚ್ಚು ಇಷ್ಟಪಡಬೇಕು. ನೀವು ಕುಳಿತಿರೋ ಜಾಗವನ್ನ ಇಷ್ಟಪಡಬೇಕು, ನೀವು ಇರುವಂತ ಮನೆಯನ್ನು ಇಷ್ಟಪಡಬೇಕು, ನಿಮ್ಮನ್ನ ನೀವು ಇಷ್ಟಪಡಬೇಕು ಅಲ್ವಾ? ಯಾಕೆ ಅಂದ್ರೆ ಇಷ್ಟೇ, ಸಕ್ಸಸ್ಸಿನ ಗೆರೆ ಯಾರೂ ಕೂಡ ಅಲ್ಲ, ಕಲಿಸಬೇಕಾಗಿಲ್ಲ, ನಿಮ್ಮಲ್ಲೇ ಇದೆ, ನೀವು ತೆರ್ಕೊಳ್ಬೇಕು ಅಷ್ಟೇ. ಯಾಕೆ ಇದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮಲ್ಲಿ ತುಂಬಿಟ್ಟಿದ್ದಾರೆ, ಕಷ್ಟಪಟ್ಟು ಹೋದ್ದು ಮಾತ್ರ.
ನಾನು ಇವರು ಹೇಳಿದ್ರು ಕಷ್ಟ ಇಷ್ಟದ ಬಗ್ಗೆ ಹೇಳಿದ್ರು, ಅದಾದ್ಮೇಲೆ ನೆಕ್ಸ್ಟ್ ಬರುತ್ತೆ ಏನಂತಂದ್ರೆ ಸಕ್ಸಸ್, ಏನೊಂದು ಯಶಸ್ಸು. ಆ ಯಶಸ್ಸು ಬಂದಾದ್ಮೇಲೆ ನಮ್ಗೆ ಪಕ್ಕದಲ್ಲಿರೋದನ್ನ ತುಳಿದು ಬದುಕಬಾರ್ದು ಅನ್ನೋದು ನಾವೊಂದು ಗಮನದಲ್ಲಿ ಇಟ್ಕೋಬೇಕು. ಇಷ್ಟ ಕಷ್ಟದ ಬಗ್ಗೆ ಹೇಳಿದ್ರು, ಇಷ್ಟ ಕಷ್ಟ ನಾವು ಮಾಡ್ಬೇಕು, ಇದನ್ ಮಾಡ್ಬೇಕು. ಆಮೇಲೆ ಸಕ್ಸಸ್ ಸಕ್ಸಸ್ ಬಂದ ತಕ್ಷಣ ನಮಗೆ ತಲೆಗೇರ್ಬಾರ್ದು. ಈಗ ಒಂದು ಏನೋ ಒಂದು ಮಾರ್ಕ್ಸ್ ತಗೊಂಡು ಅದನ್ನ ಇದ್ ಮಾಡಿದ್ರೆ ನಾವು ಮೇಲು ಕೀಳು ಅಂತಲ್ಲ. ಈಗ ನೈಂಟಿ ಮಾರ್ಕ್ಸ್ ತಗೊಂಡಿರೋರು ಸಕ್ಸಸ್ ಆಗಿದ್ದಾರೆ. ಈಗ ನೀವು ತಗೊಂಡಿಲ್ಲ ಅಂದ ತಕ್ಷಣ ಏನ್ ಸಕ್ಸಸ್ ಅಂತ ಏನಲ್ಲ, ಅದಕ್ಕೆ ಮನ ಕೆಡ ಮನನ್ನ ಕೆಡಿಸ್ಕೊಂಡು ಅಥವಾ ಮನಸ್ಸಿಗೆ ಒಂದ್ ಇದನ್ ಮಾಡ್ಕೊಳ್ದೆ ನೀವು ಮತ್ತೆ ಬೇರೆ ಏನೋ ಒಂದು ದಾರಿ ಇರುತ್ತೆ, ಇದೇ ದಾರಿ ಅಂತ ಏನಿಲ್ಲ, ಬೇರೊಂದು ದಾರಿ ಇರುತ್ತೆ. ಆ ದಾರಿನ ನೀವು ಚೂಸ್ ಮಾಡ್ಕೊಂಡು ಯಾವ ದಾರಿಲಿ ಹೋದ್ರೆ ನಮ್ಗೆ ಉತ್ತಮ ಅಂತ ನೀವು ತಿಳ್ಕೊಂಡು ಅದ್ರ ಬಗ್ಗೆ ನೀವು ಇದ್ ಮಾಡ್ಕೋಬೇಕು. ಯಶಸ್ಸು ನಿಮ್ಗೆ ಎಲ್ಲರಿಗೂ ಸಿಗುತ್ತೆ, ಅದರಲ್ಲೇ ಸಿಗ್ಬೇಕು, ನಾವು ಓದಿಲ್ಲೇ ಇದು ಮಾಡ್ಬೇಕು ಅನ್ನೋ ಒಂದೇನೂ ಇಲ್ಲ. ಇಲ್ಲ ಓದಿದವ್ರಿಗೆ ಗೌರ್ಮೆಂಟ್ ಕೆಲಸ ಸಿಗುತ್ತೆ ಅನ್ನೋದು ಯಾವುದೇ ಕಾರಣಕ್ಕೂ ಇಲ್ಲ. ಓಕೆನಾ?
ಮಾತುಗಳನ್ನು ಹೇಳಿ ಬಂದೆ. ಆಗ ನನಗನ್ನಿಸ್ತು, ಏನೂ ಇಲ್ಲದಂತ ಈ ಸ್ಕೂಲಲ್ಲಿ ಬಿಜ್ಜಿಹಳ್ಳಿ ಕುಮಾರಸ್ವಾಮಿ ಅಂತ ಒಬ್ಬ ವಿದ್ಯಾರ್ಥಿ ಇಲ್ಲಿ ಓದಿ ಅವನು ಖ್ಯಾತಿ ಪಡೆದಿದ್ದಾರೆ ಅಂತಂದ್ರೆ, ಒಂದು ಪುಸ್ತಕಗಳು ಒಂದು ಗ್ರಂಥಾಲಯ ಇಲ್ಲಿ ಇದ್ರೆ ಈ ನಿಮ್ಮ ಮಕ್ಕಳು ನೀವೆಲ್ಲನ ಯಾವ ಮಟ್ಟಕ್ಕೆ ಬರ್ಬೋದು ಅಂತ ನನಗೊಂದು ಪ್ರೇರಣೆ ಆಯಿತು. ಆ ಹಿನ್ನೆಲೆಯಲ್ಲಿ ನಾನು ಇಲ್ಲಿ ಪ್ರಯತ್ನ ಮಾಡಿದೆ. ಆ ಜೊತೆಗೆ ನಮ್ಮ ಸ್ನೇಹಿತರು ಓರ್ಗಲಯ್ಯ, ಗೆಜ್ಜಪ್ಪ, ಆಮೇಲೆ ನಮ್ಮ ಧನಂಜಯ ಅವರೆಲ್ಲ ಕೈ ಜೋಡಿಸಿದ್ರು. ಕೈ ಜೋಡಿಸಿದ್ರಿಂದನ ಇದೊಂದು ಕಾರ್ಯ.
ಅದು ಹೇಳ್ಬಾರ್ದು. ಅವ್ರ ಅವರಿಂದ ಪಾಠ ಕೇಳಿದ್ದೀವಿ ನಾವು. ಅವ್ರು ಮಾಡ್ತಿದ್ದಂತ ಛಂದಸ್ಸು, ವ್ಯಾಕರಣ ಇನ್ಯಾರು ನಾವು ನೋಡಿಲ್ಲ, ಕೇಳಕ್ಕೂ ಆಗಲ್ಲ. ಅದನ್ನ ನಾವು ಸಂತೋಷವಾಗಿ ಹೇಳ್ತಾ ಇದ್ದೀವಿ. ಮಹಾನ್ ವ್ಯಕ್ತಿಗಳ ಎಲ್ಲ ಗುಣಗಾನ ತಾವು ಮಾಡಿದ್ದೀರಾ.